Control ಹೊಣೆಯನ್ನ ಪ್ರಧಾನಿ Narendra Modi DCಗಳ ಹೆಗಲಿಗೆ ಏರಿಸಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳ ಜೊತೆ ವಿಡಿಯೋ ಸಂವಾದ ನಡೆಸಿದ modi DCಗಳಿಗೆ Lockdown ಜವಾಬ್ದಾರಿಯನ್ನ ಹೊರಬೇಕಾಗುತ್ತೆ, ಬೇಕಿದ್ರೆ ನೀವೇ Lockdown ಜಾರಿ ತರಬಹುದು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಜಿಲ್ಲೆಗಳ ಸಮಸ್ಯೆ ನಿಮಗೆ ಗೊತ್ತಿರುತ್ತೆ, ಪರಿಸ್ಥಿತಿಗೆ ತಕ್ಕಂತೆ ನೀವೇ ನಿರ್ಧಾರ ಕೈಗೊಳ್ಳಿ, ರೂಲ್ಸ್ ಬದಲಿಸಬೇಕು ಅಂತಂದ್ರೆ ನಮಗ್ ತಿಳಿಸಿ, ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಇರುವಂತೆ ನೋಡ್ಕೊಳ್ಳಿ, ಲಸಿಕೆ ಹಂಚಿಕೆಗೆ 15 ದಿನ ಮೊದಲೇ ಪ್ಲಾನ್ ಮಾಡ್ಕೊಳ್ಳಿ, ಜಿಲ್ಲಾಧಿಕಾರಿಗಳೇ ಫೀಲ್ಡ್ ಕಮಾಂಡರ್ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೊರೋನಾ ಕಂಟ್ರೋಲ್ಗೆ DCಗಳಿಗೆ ಹೊಣೆ, DCಗಳೇ ಯಾವುದೇ ಕ್ರಮ ಕೈಗೊಳ್ಳಬಹುದು ಅಂತ ಪ್ರಧಾನಿ modi ಸೂಚನೆ ನೀಡ್ತಾ ಇದ್ದಂತೆ ರಾಜ್ಯ ಸರ್ಕಾರ ಮತ್ತಷ್ಟು ಅಲರ್ಟ್ ಆಗಿದೆ. ನಾಳೆ ಬೆಳಗ್ಗೆ 11:30ಗೆ ಸಿಎಂ ಯಡಿಯೂರಪ್ಪ ಸುದ್ದಿಗೋಷ್ಠಿ ನಡೆಸಲಿದ್ದು ಮಹತ್ವದ ತೀರ್ಮಾನ ಪ್ರಕಟಿಸ್ತಾರಾ ಅನ್ನೋ ಕುತೂಹಲ ಮೂಡಿದೆ. Lockdown ವಿಸ್ತರಣೆ ಹಾಗೂ ಆರ್ಥಿಕ ಪ್ಯಾಕೇಜ್ ಬಗ್ಗೆ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಇನ್ನು ಕೊರೋನಾ ಕಂಟ್ರೋಲ್ಗೆ DCಗಳಿಗೆ ಜವಾಬ್ದಾರಿ ನೀಡ್ತಾ ಇದ್ದಂತೆ ಮತ್ತಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಜಿಲ್ಲಾಧಿಕಾರಿಗಳು ಮುಂದಾಗಿದ್ದಾರೆ. ಮೈಸೂರಲ್ಲೂ ಇನ್ನಷ್ಟು ಟಫ್ ರೂಲ್ಸ್ ಜಾರಿಗೆ ತರೋದಕ್ಕೆ ಚಿಂತನೆ ನಡೆದಿದೆ. ಬೆಳಗ್ಗೆ 6ರಿಂದ 8 ಗಂಟೆ ತನಕ ಮಾತ್ರ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ನೀಡಬೇಕು ಅನ್ನೋದರ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ನಿಯಮ ಜಾರಿಗೆ ತಂದ್ರೆ ಮುಂದಿನ 10 ದಿನಗಳಲ್ಲಿ ಕೊರೋನಾ ಸೋಂಕಿನ ಸಂಖ್ಯೆಯನ್ನ ಮತ್ತಷ್ಟು ಕಂಟ್ರೋಲಿಗೆ ತರಬಹುದು ಅಂತ ಚಿಂತನೆ ನಡೆಸಿದ್ದಾರೆ. Raichur ನಲ್ಲಿ ಕಠಿಣ Lockdown ಮುಂದುವರಿಯಲಿದೆ ಅಂತ ಡಿಸಿಎಂ Lakshman Savadi ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೊರೋನಾ ಪರಿಸ್ಥಿತಿ ನಿಯಂತ್ರಣ ಮಾಡೋದಕ್ಕೆ modi ನೀಡಿದ ಸೂಚನೆ ನಾವು ಪಾಲಿಸ್ತೀವಿ. 3 ದಿನಗಳ ಕಟ್ಟುನಿಟ್ಟಿನ Lockdown ಬಳಿಕ ಒಂದು ದಿನ ಅಗತ್ಯ ವಸ್ತು ಖರೀದಿಗೆ ಅವಕಾಶ ನೀಡಲಾಗುತ್ತೆ. ವಾರದಲ್ಲಿ 6 ದಿನ ಸಂಪೂರ್ಣ Lockdown ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಈಗಾಗಲೇ ನಾವು ಕೂಡ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ 30 ಜಿಲ್ಲೆಗಳಿಗೆ ಅಲ್ಲಿ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಕೂಡ ನಮಗೆ ಸ್ವಾಯತ್ತತೆಯನ್ನು ಕೊಟ್ಟಿದ್ದಾರೆ. ಆ ಜಿಲ್ಲೆಯ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಕೊಂಡು ಕ್ರಮಗಳನ್ನು ತಗೊಳ್ಳಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಈಗಾಗಲೇ ನಿಮ್ಗೆ ಗೊತ್ತಿರುವ ರಾಜ್ಯದಲ್ಲಿ ಒಂದು ಕೊರೋನಾಕ್ಕೇನು ಕಟ್ಟುನಿಟ್ಟಿನ ನಿಬಂಧನೆಗಳಿದಾವೆ. ಇಲ್ಲಿ ವಿಶೇಷವಾಗಿ ನಮ್ಮ Raichur ದಲ್ಲಿ 3 ದಿವಸ ಕಂಪ್ಲೀಟ್ ಲಾಕ್ ಮಾಡಿ ಒಂದು ದಿವಸ ಬೆಳಗ್ಗೆ 6ರಿಂದ 10 ಗಂಟೆವರೆಗೆ ಇರ್ತಕ್ಕಂಥದ್ದು. ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿನಿತ್ಯ 6ರಿಂದ 10 ಗಂಟೆ ತನಕ ಓಪನ್ ಇರುತ್ತೆ. ಆದರೆ Raichur ದಲ್ಲಿ 3 ದಿವಸ ಸಂಪೂರ್ಣ ಸ್ಥಗಿತ ಮಾಡಿ ಒಂದು ದಿವಸ ಬೆಳಗ್ಗೆ 6ರಿಂದ 10 ಇದು ಕಂಟಿನ್ಯೂ ಮಾಡಿ.
ಇನ್ನು ಬಳ್ಳಾರಿಯಲ್ಲೂ ಕೂಡ ನಾಳೆಯಿಂದ ವಾರಕ್ಕೆ 5 ದಿನ ಕಂಪ್ಲೀಟ್ Lockdown ಜಾರಿಯಲ್ಲಿ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಕಂಪ್ಲೀಟ್ Lockdown ಆಗಲಿದ್ದು, ಬೆಳಗ್ಗೆ 6ರಿಂದ 10 ಗಂಟೆವರೆಗೂ ಅಗತ್ಯ ವಸ್ತುಗಳನ್ನು ಕೊಳ್ಳೋದಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ಕೇವಲ ಮೆಡಿಕಲ್ ಶಾಪ್, ಆಸ್ಪತ್ರೆಗಳು ಮಾತ್ರ ಓಪನ್ ಇರ್ತವೆ. ಕಿರಾಣಿ ಮಾರುಕಟ್ಟೆ ಸೇರಿದಂತೆ ಯಾವುದು ಕೂಡ ಓಪನ್ ಇರೋದಿಲ್ಲ. ಕೇವಲ ಹಾಪ್ಕಾಮ್ಸ್ ಮತ್ತು ತರಕಾರಿ ತಳ್ಳೋ ಗಾಡಿಗೆ ಅವಕಾಶವನ್ನ ನೀಡಲಾಗುತ್ತೆ.
ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಕೊರೋನಾ ತಡೆಗೆ ಕಟ್ಟುನಿಟ್ಟಿನ Lockdown ಗೆ ನಿರ್ಧಾರವನ್ನ ಮಾಡಲಾಗಿದೆ.
21ರಿಂದ ದಿನಾಂಕ 22/5/2022ರವರೆಗೆ 21ರವರೆಗೆ ಯಾರು ಕೂಡ 3 ದಿನಗಳ ಕಾಲ ಮನೆಯಿಂದ ಆಚೆ ಬರಬಾರದು.
ನಾಳೆ ಬೆಳಗ್ಗೆ 6ರಿಂದ 22ರ ಬೆಳಗ್ಗೆ 6 ಗಂಟೆ ತನಕ ಜಿಲ್ಲೆಯಲ್ಲಿ ಕಂಪ್ಲೀಟ್ Lockdown ಇರಲಿದೆ. ಹೀಗಾಗಿ ಇವತ್ತು ಅಗತ್ಯ ವಸ್ತುಗಳ ಖರೀದಿಗೆ ಜನ ಮುಗಿಬಿದ್ದಿದ್ರು.
ಇದು ಯಾದಗಿರಿ ಜಿಲ್ಲೆಯ ವತಿಯಿಂದ 3 ದಿನಗಳ ಕಾಲ ಕರ್ಫ್ಯೂವನ್ನು ಹಾಕಲಾಗಿದೆ.
ಈ ವೇಳೆ ಸಾಮಾಜಿಕ ಅಂತರ ಇಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ಇತ್ತು.
ವಡಿಗೇರ ಪಟ್ಟಣದಲ್ಲಿ ಕೊರೋನಾ ಪಾಸಿಟಿವ್ ಬಂದಂತ ಸದಸ್ಯರು ಮನೆಯಲ್ಲಿ ಪ್ರತ್ಯೇಕ ಕೋಣೆ ಇರದಿದ್ದ 19/5/2021ರಿಂದ ದಿನಾಂಕ 22/5/2022ರವರೆಗೆ 21ರವರೆಗೆ ಯಾರು ಕೂಡ 3 ದಿನಗಳ ಕಾಲ ಮನೆಯಿಂದ ಆಚೆ ಬರಬಾರದು.
ಇನ್ನು ತರಕಾರಿ ಅಂಗಡಿಗಳಲ್ಲಂತೂ ಜನ ಸಾಗರವೇ ಸೇರ್ಕೊಂಡಿತ್ತು.
ಇದು ಯಾದಗಿರಿ ಜಿಲ್ಲೆಯ ವತಿಯಿಂದ 3 ದಿನಗಳ ಕಾಲ ಕರ್ಫ್ಯೂವನ್ನು ಹಾಕಲಾಗಿದೆ. ವಡಿಗೇರ ಪಟ್ಟಣದಲ್ಲಿ ಕೊರೋನಾ ಪಾಸಿಟಿವ್ ಬಂದಂತ ಸದಸ್ಯರು ಮನೆಯಲ್ಲಿ ಪ್ರತ್ಯೇಕ ಕೋಣೆ ಇರದಿದ್ದರೆ ಅಂತವರನ್ನು ಜಿಲ್ಲಾಡಳಿತದ ವತಿಯಿಂದ ವಡಿಗೇರ ಪಟ್ಟಣದ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ.
ಕೊರೋನಾ ಕಂಟ್ರೋಲ್ಗೆ ಕಟ್ಟುನಿಟ್ಟಿನ Lockdown ಒಂದೇ ಸದ್ಯದ ಬ್ರಹ್ಮಾಸ್ತ್ರ. ಹೀಗಾಗಿ ವಿಜಯನಗರ ಜಿಲ್ಲೆಯಲ್ಲಿ ನಾಳೆಯಿಂದ 5 ದಿನಗಳ ಕಾಲ ಕಂಪ್ಲೀಟ್ Lockdown ಜಾರಿಯಾಗಲಿದೆ. ಹೀಗಾಗಿ ಇವತ್ತೇ ಪೊಲೀಸರು ಫೀಲ್ಡ್ಗೆ ಇಳಿದಿದ್ದು ತರಕಾರಿ ಮಾರ್ಕೆಟ್ ಅನ್ನ ಸ್ಥಳಾಂತರ ಮಾಡಿದ್ದಾರೆ. ಅಗತ್ಯ ವಸ್ತುಗಳ ಖರೀದಿಗೂ ಬ್ರೇಕ್ ಬೀಳಲಿದ್ದು ಸುಖಾಸುಮ್ನೆ ರಸ್ತೆಗೆ ಇಳಿಯೋರಿಗೆ ಪೊಲೀಸರು ಬಿಸಿ ಮುಟ್ಟಿಸಲಿದ್ದಾರೆ. ಬಹುತೇಕ ಜಿಲ್ಲೆಗಳಲ್ಲಿ ಕೊರೋನಾ ತಡೆಗೆ ಕಟ್ಟುನಿಟ್ಟಿನ Lockdown ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಹಾಸನ ಜಿಲ್ಲೆಯಲ್ಲೂ ಕೂಡ ವಾರಕ್ಕೆ 4 ದಿನ ಸಂಪೂರ್ಣ Lockdown ಜಾರಿಯಲ್ಲಿ ಇರಲಿದೆ. ಇನ್ನುಳಿದ 3 ದಿನ ಬೆಳಗ್ಗೆ 6ರಿಂದ ಬೆಳಗ್ಗೆ 10 ಗಂಟೆ ತನಕ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶವನ್ನು ನೀಡಲಾಗುತ್ತೆ ಅಂತ ಉಸ್ತುವಾರಿ ಸಚಿವ ಗೋಪಾಲಯ್ಯ ಮಾಹಿತಿ ಕೊಟ್ಟಿದ್ದಾರೆ.
ಕೋವಿಡ್ ಈಗಾಗಲೇ ಹೆಚ್ಚಾಗಿರೋದ್ರಿಂದ ಸೋಮವಾರ, ಬುಧವಾರ, ಶುಕ್ರವಾರ ಈ 3 ದಿನ ಬಿಟ್ಟು ಉಳಿದಂತೆ ಕಡ್ಡಾಯವಾಗಿ Lockdown ಮಾಡ್ತಕ್ಕಂಥದ್ದಕ್ಕೆ ಜಿಲ್ಲಾಡಳಿತ ಈಗಾಗಲೇ ತಗೊಂಡಿದೆ. ಸೋಮವಾರ, ಬುಧವಾರ, ಶುಕ್ರವಾರ ಈ 3 ದಿನ ಮಾತ್ರ ರೈತರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಈಗೇನು 6 ಗಂಟೆಯಿಂದ 10 ಗಂಟೆವರೆಗೂ ಇರ್ತದೆ, ಅದೇ ರೀತಿ ಉಳಿದ ದಿನದಂದು ಸಂಪೂರ್ಣವಾಗಿ Lockdown ಮಾಡೋದಕ್ಕೆ ಜಿಲ್ಲಾಡಳಿತ ನಾವೆಲ್ಲ ತೀರ್ಮಾನ ಮಾಡಿರೋದ್ರಿಂದ ಜಿಲ್ಲೆಯ ಜನತೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇನ್ನು ಕೊರೋನಾ ಅಬ್ಬರದ ಬಗ್ಗೆ ಮಾತನಾಡಿರುವಂತಹ ಮಾಜಿ ಸಿಎಂ HD Kumaraswamy, ರಾಜ್ಯದಲ್ಲಿ Lockdown ವಿಸ್ತರಣೆ ಮಾಡೋದು ಅನಿವಾರ್ಯವಾಗಿದೆ. ಇನ್ನು 1 ತಿಂಗಳು Lockdown ವಿಸ್ತರಣೆ ಮಾಡಬೇಕು ಅಂತ ಸರ್ಕಾರವನ್ನ ಒತ್ತಾಯ ಮಾಡಿದ್ದಾರೆ. ಕೇವಲ Lockdown ಮಾಡಿದ್ರೆ ಸಾಕಾಗಲ್ಲ, ಬಡವರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ, ಸರ್ಕಾರದ ಬಳಿಯಲ್ಲಿ ಹಣ ಇದೆ, ಅದನ್ನ ಬಳಕೆ ಮಾಡಿಕೊಳ್ಬೇಕು. ಅಲ್ಲದೆ ಹಲವು ಕಡೆ ಕೋವಿಡ್ ಟೆಸ್ಟ್ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ರಾಜ್ಯದಲ್ಲಿ ಮತ್ತಷ್ಟು ಸಾವು ನೋವು ಆಗ್ತಾ ಇದೆ ಅಂತ ಕಿಡಿಕಾರಿದ್ದಾರೆ.
ಇನ್ನೂ ಒಂದು ತಿಂಗಳುಗಳ ಕಾಲ ಅನಿವಾರ್ಯ ಅನ್ನೋದು ನನ್ನ ಅಭಿಪ್ರಾಯ. ಯಾವುದೇ ರೀತಿಯಲ್ಲಿ ಕೋವಿಡ್ನ ಒಂದು ಸಿಂಪ್ಟಮ್ ಬಂದಾಗ ಇವತ್ತೇನು ಆ ಒಂದು ಅವರಿಗೆ ಪರೀಕ್ಷೆ ಮಾಡಬೇಕಾಗಿದೆ. ಇವತ್ತು ಆ ಟೆಸ್ಟ್ಗಳನ್ನು ನಿಲ್ಲಿಸಿದ್ದಾರೆ. ಎಲ್ಲೂ ಸಹ ಪಾಸಿಟಿವ್ ಟೆಸ್ಟ್ನ ಸಿಂಪ್ಟಮ್ಸ್ ಬಂದಂಥವರಿಗೆ ಟೆಸ್ಟ್ ಮಾಡ್ತಕ್ಕಂಥದ್ದಕ್ಕೆ ದೊಡ್ಡ ಮಟ್ಟದಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮನ ಸ್ಥಗಿತಗೊಳಿಸಿರೋದ್ರಿಂದ ಇವತ್ತು ಸಾವುಗಳು, ಸಾವು ನೋವುಗಳು ಹರಡುವಿಕೆ ಜಾಸ್ತಿ ಆಗ್ತಾ ಇದೆ.
ಇನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಬಡವರಿಗೆ ಆರ್ಥಿಕ ಪ್ಯಾಕೇಜ್ ಘೋಷಣೆ ಮಾಡಬೇಕು ಅಂತ ಪಟ್ಟನ್ನು ಹಿಡಿದಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲೂ ಕೊರೋನಾ ಆವರಿಸೋದಕ್ಕೆ ಸರ್ಕಾರವೇ ಕಾರಣ. ಕೂಡಲೇ ಎಲ್ಲ ಶ್ರಮಿಕರಿಗೆ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಕಳೆದ ವರ್ಷದ ಪ್ಯಾಕೇಜ್ ಯಾರಿಗೂ ತಲುಪಿಲ್ಲ. ಈ ಬಗ್ಗೆ ಅಂಕಿ ಅಂಶಗಳ ಕೇಳಿದ್ರೂ ಕೂಡ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ. ಈ ಬಾರಿ ಆದ್ರೂ ಸರಿಯಾಗಿ ಲೆಕ್ಕ ಕೊಡಿ ಅಂತ ಕಿಡಿಕಾರಿದ್ದಾರೆ.
ನೋಡಿ, ಆರ್ಥಿಕ ಪ್ಯಾಕೇಜು ಸರ್ಕಾರ ಕೊಡಲೇಬೇಕು. There is no option. ಸರ್ಕಾರ ಕೊಟ್ಟ ಕಾಯಿಲೆ ಇದು. ಜಾತಿ, ಧರ್ಮ, ಪಕ್ಷ ಯಾವುದಕ್ಕೂ ಈ ಕಾಯಿಲೆಗಿಲ್ಲ. ಈಗ ನಾನು ಎಷ್ಟೋ ಜನ ರೈತರನ್ನ ನಮ್ಮ ಹಳ್ಳಿಗಳಲ್ಲಿ, ಮಲೆನಾಡು ಭಾಗ ಇರ್ಬೋದು, ನಮ್ಮ ಬಯಲುಸೀಮೆ ಭಾಗ ಇರ್ಬೋದು, ಅಲ್ಲೂ ಕೂಡ ಸೋಂಕು ಅವ್ರು ಯಾರನ್ನೂ ಭೇಟಿನೇ ಮಾಡಿಲ್ಲ, ಮನೆಯಲ್ಲಿ ವ್ಯವಸಾಯ ಮಾಡ್ಕೊಂಡು ಬಿದ್ದಾರೆ ಅಂಥವ್ರು ಕೂಡ ಎಲ್ಲ.
ರಾಜ್ಯದಲ್ಲಿ ಹೆಮ್ಮಾರಿ ಕೊರೋನಾ ಮೇಲಿಂದ ಮೇಲೆ.